ಹೆಚ್ ಡಿ ಕುಮಾರಸ್ವಾಮಿ ಹಾಗೂ ರಮೇಶ್ ಗೌಡ ವಿರುದ್ಧ ಹಣಕ್ಕೆ ಬೆದರಿಕೆ ಆರೋಪ ಪ್ರಕರಣ. ಪೊಲೀಸ್ ಕಮಿಷನರ್ ಕಚೇರಿ ಮುಂದೆ ಪ್ರತಿಭಟನೆಗೆ ಕುಳಿತ ರಮೇಶ್ ಗೌಡ. ಮೌನ ಪ್ರತಿಭಟನೆಗೆ ಕುಳಿತ ರಮೇಶ್ ಗೌಡ ಹಾಗೂ ಜೆಡಿಎಸ್ ಕಾರ್ಯಕರ್ತರು ವಿಜಯ್ ತಾತ ವಿರುದ್ಧ ದೂರು ದಾಖಲಿಸುವಂತೆ ಪಟ್ಟು. ರಮೇಶ್ ಗೌಡ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ದೂರು ನೀಡಿದ್ದ ವಿಜಯ್ ತಾತ, ಇದಕ್ಕೆ ಪ್ರತಿದೂರು ನೀಡಿದ್ದ ರಮೇಶ್ ಗೌಡ. ವಿಜಯ್ ತಾತ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಅಂತ ರಮೇಶ್ ಗೌಡ ಪಟ್ಟು.
ಯಾರಾದ್ರೂ ಬಿದ್ದಿಲ್ಲ.
ಬಿಡು ಬಿಡು, ಸಾಕ್ ಬಿಡ ರೀ. ಬಾ ಬಾ.
ಇರೋ, ಇದು ಯಾಕೋ?
ಅಭಿ ಅವರೇ, ಆನ್ ಮಾಡ್ಕೊಳ್ಳಿ.
Police station, Amruthahalli police station ಬರ್ತೀವಿ.
ನೀವು ಕಂಪ್ಲೇಂಟ್ ತಗೋದ್ರಂತ ಸರ್ ಈಗ?
ಆ, ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದಾ?
ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಎಫ್ ಇದು ರಿಸೀವ್ ಮಾಡಿದ್ದಾರೆ, ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ, ಇದಕ್ಕೆ ಅದಕ್ಕೆ ಅಮೃತಹಳ್ಳಿ ಪೊಲೀಸ್ ಸ್ಟೇಷನ್ ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ.
Thank you sir.
Sir, ಈಗ ಮೂರು ದಿನಗಳ ಹಿಂದೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಏನು ಅಂತ ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಒಬ್ಬ ಫ್ರಾಡು, ನೂರಾರು ಕೇಸ್ಗಳಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಫಾಲ್ಸ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಏನೂ ಆಧಾರ ಇಲ್ಲದೆ, ನೋ ಎವಿಡೆನ್ಸಸ್, ಏನು ಇಲ್ದಿರ್ತಕ್ಕಂಥ ಒಂದು ಕಂಪ್ಲೇಂಟ್ ನ, ಫಾಲ್ಸ್ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ತಾರೆ. ನಾವು ಅದೇ ತರ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಇಪ್ಪತ್ನಾಲ್ಕು ಗಂಟೆ ಆದ್ರೂ ಸಹ ಎನ್ ಸಿ ಆರ್ ಮಾಡ್ಲಿಲ್ಲಲ್ಲ ಸರ್ ಇವರು. ಏನ್ ಹೇಳ್ತಾರೆ ಮಾನ್ಯ ಗೃಹ ಸಚಿವರು? ಯಾವುದೇ ಒಂದು ಕಂಪ್ಲೇಂಟ್ ಕೊಟ್ಟರು ಸಹ ಅದನ್ನ ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ಸತ್ಯಾಸತ್ಯತೆ ಗೊತ್ತಾಗ್ತದೆ ಅಂತೇಳಿ ನೂರಾರು ಬಾರಿ ಹೇಳಿದ್ದಾರೆ ಮಾನ್ಯ ಗೃಹ ಮಂತ್ರಿಗಳು. ಹಾಗಾಗಿ ನಾನು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆಗಿರ್ತಕ್ಕಂಥ, ಪೊಲೀಸ್ ದಕ್ಷ ಅಧಿಕಾರಿ ಆಗಿರ್ತಕ್ಕಂಥ ದಯಾನಂದ್ ಸಾಹೇಬ್ರಲ್ಲಿ ನಾನು ಹೇಳ್ತಕ್ಕಂಥದ್ದು, ನಾನು ಈಗಾಗಲೇ ನಿನ್ನೆ ನಾನು ಕಂಪ್ಲೇಂಟ್ ಕೊಟ್ಟು ಮಾನ್ಯ ಪೊಲೀಸ್ ಆಯುಕ್ತರ ಗಮನಕ್ಕೂ ತಂದು, ಉಪ ಪೊಲೀಸ್ ಆಯುಕ್ತರ ಗಮನಕ್ಕೂ ತಂದು, ಸುಮಾರು ನಿನ್ನೆ ನಾಲ್ಕೂವರೆ ಐದು ಗಂಟೆಗಳ ಕಾಲ ಪೊಲೀಸ್ ಸ್ಟೇಷನ್ ಅಲ್ಲೇ ಕುಳಿತುಕೊಂಡಿದ್ದು ಕಂಪ್ಲೇಂಟ್ ಕೊಟ್ರೆ ಇದುವರೆಗೂ ಸಹ ಎಫ್ ಐ ಆರ್ ಮಾಡಲಿಲ್ಲ.
ಅವನೇ ಅವನೊಬ್ಬ ಫ್ರಾಡ್ ಕಂಪ್ಲೇಂಟ್ ಕೊಟ್ರೆ within minute F I R ಆಗುತ್ತೆ. ಫಸ್ಟು ಎನ್ ಸಿ ಆರ್ ಮಾಡ್ತಾರೆ, ಅದಾದ್ಮೇಲೆ ಏನು ಈಗ ಬಿ ಎನ್ ಎಸ್ ಕಾಯ್ದೆ ಪ್ರಕಾರ ಅವರೇ ಹೇಳ್ತಾರೆ, ಫಸ್ಟ್ ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ತೀರಿ, ಅದ್ರಲ್ಲಿ ಏನಾದರೂ ನಮಗೆ ಕಂಡು ಬಂದ್ರೆ ಎಫ್ ಐ ಆರ್ ಮಾಡ್ತೀರಂತ. ಸರ್, ಎನ್ ಸಿ ಮಾಡ್ತಕ್ಕಂಥದ್ದು ಒಂದು ಮೂರು ಗಂಟೆಗೆ ಮಾಡ್ತಾರೆ, ಮತ್ತೆ ಒನ್ ಅವರ್ ಬಿಟ್ಟು ಎಫ್ ಐ ಆರ್ ಮಾಡ್ತಾರೆ. ಒನ್ ಅವರ್ ಅಲ್ಲಿ ಅದೇನು ಸರ್ ಅಂತ ತನಿಖೆ ಮಾಡಿ ಅವ್ರಿಗೆ ಗೊತ್ತಾಯ್ತು? ಯಾರ್ದು ನಿಮಗೆ ಪ್ರೆಷರು? ಯಾರು ನಿಮ್ಮ ಮೇಲೆ ಈ ರೀತಿ ಕೂಡಲೇ ಎಫ್ ಐ ಆರ್ ದಾಖಲಿಸ್ಬೇಕು ಅಂತೇಳಿ ನಿಮ್ಮ ಮೇಲೆ ಯಾರು ಇಷ್ಟೆಲ್ಲ ನಿಮ್ಮ ಮೇಲೆ ಪ್ರೆಷರ್ ಬಿಲ್ಟ್ ಮಾಡ್ತಾ ಇದ್ದಾರೆ? ದಯಮಾಡಿ ಹೇಳ್ಬೇಕಲ್ವಾ? ಹಾಗಾಗಿ ನಾವು ಏನ್ ನಡೀತು ಅಂತೇಳಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕೂಡಲೇ ಯಾರು ವಿಜಯ್ ತಾತ ಅಂತಿದ್ದಾರೆ, ಸಾಕಷ್ಟು ಜನಕ್ಕೇನು ಸಾಕಷ್ಟು ಜನಕ್ಕೆ ಚೀಟಿಂಗ್ ಮಾಡಿದ್ದಾರೆ, ನೂರಾರು ಕೇಸುಗಳಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬಗ್ಗೆ ನಾವೊಂದು ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ನ ಕೇಸ್ ರಿಜಿಸ್ಟರ್ ಮಾಡ್ಲಿಕ್ಕೆ ಮೀನಮೇಷ ಎಣಿಸ್ತಾ ಇದ್ದೀರಿ. ಹಾಗಾಗಿ ನಾವು ವಿಧಿ ಇಲ್ಲ. ನಿನ್ನೆ ಎಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ರಿ ಪೊಲೀಸ್ ಆಯುಕ್ತರಲ್ಲಿ, ಉಪ ಪೊಲೀಸ್ ಆಯುಕ್ತರಲ್ಲಿ, ಮೊನ್ನೆ ಡಿ ಸಿ ಪಿ ಅವರು, ಇನ್ಸ್ಪೆಕ್ಟರ್ ಎಲ್ಲಾರ್ಗು. ಆದ್ರೆ ಅವ್ರು ಯಾರು ಸಹ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ
ನಿಮ್ಮ ದೂರ ಏನು ಸರ್? ನಿಮ್ಮ ದೂರ ಏನು ಅಂತ ಅವ್ರ ಮೇಲೆ ವಿಜಯ್ ತಾತ?
ಸರ್, ನಾವು ಎಕ್ಸ್ಟಾರ್ಷನ್ ಕೊಟ್ಟಿದ್ದೀನಿ ಬೇರೆ ಈಗಾಗಲೇ ಸರ್ ಈಗಾಗಲೇ ಎಕ್ಸ್ಟಾರ್ಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ನಾನು ಪತ್ರಿಕಾಗೆ ಬಿಡುಗಡೆ ಮಾಡಿದ್ದೀನಿ.
ಹ್ಮ್.
ನಾನು ಕಂಪ್ಲೇಂಟ್ ಕಾಪಿ ಏನಿತ್ತು ತಮ್ಗೆಲ್ಲ ಕಳ್ಸಿದ್ದೀನಿ ನೋಡಿ, ನಿನ್ನೆ ನಾನು ಕಳ್ಸಿದ್ದೀನಿ, ತಾವು ಎಲ್ಲ ಮಾಧ್ಯಮದಲ್ಲಿ ತೋರಿಸಿದ್ದೀರಿ. ನಾನು ಹೇಳ್ತಕ್ಕಂಥದ್ದು ಇಷ್ಟೆಲ್ಲ ಮಾಡು ಸಹ ಇವ್ರು ಕೇಸ್ ರಿಜಿಸ್ಟರ್ ಮಾಡಲಿಲ್ಲ ಸರ್. ನೋಡಿ, ಇನ್ನೂ ಅಲ್ಲಿ ಸುಮಾರು ಐನೂರರಿಂದ ಆರ್ನೂರು ಜನ ಅಲ್ಲಿದ್ದಾರೆ, ಒಳಗಡೆ ಬಿಡ್ಲಿಲ್ಲ. ಅದಕ್ಕೆ ನಾವು ಬಂದು ಇಲ್ಲೇನು ನಾವೇನು ಗಲಾಟೆ ಮಾಡ್ತಾ ಇಲ್ಲ ಅಥವಾ ನಾವೇನು ಧಿಕ್ಕಾರ ಕೂಗ್ತಾ ಇಲ್ಲ. ನಾವು ಅದಕ್ಕೆ ಸೈಲೆಂಟ್ ಆಗಿ ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಿಟ್ಟಿದ್ದಾರೆ, ಐನೂರು ಜನ ಆಚೆ ಇದ್ದಾರೆ, ಬಿಡಬಾ ಇಲ್ಲಿ ನಾವು ಬರಂಗಿಲ್ಲ ಅಂತಂದ್ರು. ಆಯ್ತು, ಅದಕ್ಕೆ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಏನ್ ಬಿಟ್ಟಿದ್ದಾರೆ, ಅದಕ್ಕೆ ನಾವು ಬಂದು ಸೈಲೆಂಟ್ ಆಗಿ ಕೂತಿದ್ದೀವಿ. ಏನಂತ ಮೊನ್ನೆ ಪೊಲೀಸ್ ಆಯುಕ್ತರಲ್ಲಿ ನ್ಯಾಯ ಕೇಳಲಿಕ್ಕೆ, ನೋಡಿ ಸ್ವಾಮಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನೀವು ಅವನೊಬ್ಬ ಫ್ರಾಡ್ ಕಂಪ್ಲೇಂಟ್ ತಗೊಂಡು ನಿಮ್ಮವರು ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ, ಹಾಗಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದೀವಿ, ದಯಮಾಡಿ ನೀವು ಅದ್ರ ಕ್ರಮ ತಗೊಂಡು ಇಮಿಡಿಯೇಟ್ ಆಗಿ ನಾವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಬಗ್ಗೆನೂ ಎಫ್ ಐ ಆರ್ ಮಾಡಿ ಅಂತ. ಮಾಡ್ತಾ ಇಲ್ಲ, ಮಾಡೋ ತನಕ ನಾವು ಇಲ್ಲೇ ಕೂತಿರ್ತೀವಿ ಸರ್. ಹಾಗಾಗಿ ಇದನ್ನೇನಾದ್ರೂ ಮಾಡ್ಲಿಲ್ಲ ಅಂತಂದ್ರೆ ನಾನು ಗೃಹ ಕಚೇರಿಗಳು, ಗೃಹ ಮಂತ್ರಿಗಳ ಮನೆ ಮುಂದೆ ಅಥವಾ ವಿಧಾನಸೌಧದಲ್ಲಿ ನಾನು ಒಬ್ಬನೇ ಧರಣಿ ಕೊಡ್ತೀನಿ. ಯಾಕಂತಂದ್ರೆ ಬೇರೆಯವ್ರನ್ನ ಬಿಡಲ್ವಲ್ಲ, ಬಿಡಲ್ಲಲ್ವಾ, ಅದಕ್ಕೆ ನಾನೇ ಹೋಗಿ ಕೊಡ್ತೀನಿ. ನಾನು ಒಬ್ಬ ಮಾಜಿ ಶಾಸಕ ಹೋಗ್ಬೋದು, ನಾನು ಕೊಡ್ತೀನಿ, ನ್ಯಾಯ ಕೊಡ್ಲಿ. ಈ ರೀತಿ ಒಬ್ಬ ಫ್ರಾಡ್ಗೆ ನೀವು ಕಂಪ್ಲೇಂಟ್ ತಗೊಂಡು ಕೇಸ್ ರಿಜಿಸ್ಟರ್ ಮಾಡ್ತಂದ್ರೆ ಇದು ಮಾಡ್ತಾ ಇರೋದು ಸರಿನಾ ಅಂತ ನ್ಯಾಯ ಕೇಳ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.